ನಮಸ್ಕಾರ ಸ್ನೇಹಿತರೆ, ಇಡೀ ದೇಶದಾದಂತಹ ಪ್ರತಿಯೊಬ್ಬ ರೈತರಿಗೆ PM Kisan ಯೋಜನೆಯಲ್ಲಿ ಯಾರ್ಯಾರು 2000 ಹಣವನ್ನ ಅಪ್ಲಿಕೇಶನ್ ಹಾಕೊಂಡು ಪಡ್ಕೊಳ್ತಾ ಇದ್ದೀರಿ, ಸೊ ನಿಮ್ಮೆಲ್ಲರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಹೌದು, ಇದ್ರ ಬಗ್ಗೆ ನಿಮ್ಗೆ ಈಗಾಗಲೇ ಕಿವಿಗೆ ಬಿದ್ದಿರ್ಬೋದು. ಹೌದು, ಇವತ್ತೇ 20ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದೆ. ಸೊ ಕಳೆದ ಒಂದು ತಿಂಗಳಾಯ್ತು ಜಮಾ ಆಗ್ತೇವಂತ ಮಾಡ್ತೇವಂತ ಹೇಳಿದ್ರು. ಅಂದ್ರೆ ಜೂನ್ 20ನೇ ತಾರೀಕು ಹೇಳಿದ್ರು, ಜುಲೈ 18ನೇ ತಾರೀಕು ಹೇಳಿದ್ರು. ಅದು ಎಕ್ಸ್ಟೆಂಡ್ ಆಗ್ತಾ ಆಗ್ತಾ ಆಗಸ್ಟ್ 2ನೇ ತಾರೀಕು ಬಂದು ಮುಟ್ಟಿದೆ. ಹಾಗಾದ್ರೆ ಈ ಆಗಸ್ಟ್ 2ನೇ ತಾರೀಕು ಇವತ್ತು ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದ್ದು, ಸೊ ಹಾಗಾದ್ರೆ ಎಲ್ಲಿಂದ ಹಣ ರಿಲೀಸ್ ಆಗ್ತಾ ಇದೆ, ಎಷ್ಟು ದುಡ್ಡು ರಿಲೀಸ್ ಆಗ್ತಾ ಇದೆ, ನಿಮ್ಮ ಖಾತೆಗಳಿಗೆ ಹಣ ಬರ್ಲಿಲ್ಲ ಅಂದ್ರೆ ಯಾವುದೇ ತಿಂಗಳ ಹಣ ಕೂಡ ಬರೋದಿಲ್ಲ. ಹೌದು, ಈ ಒಂದು ಕಂತು ಬರ್ಲಿಲ್ಲಪ್ಪ ಅಂದ್ರೆ ಮುಂದೆ ಬರ್ತಕ್ಕಂತಹ ಯಾವ ಕಂತುಗಳು ಕೂಡ ಜಮಾ ಆಗೋದಿಲ್ಲ. ಸೊ ಮಿಸ್ ಮಾಡದೆ ಈ ಒಂದು ದುಡ್ಡನ್ನ ಪಡ್ಕೊಳ್ಳಿ. ಹಾಗಾದ್ರೆ ಈ ದುಡ್ಡನ್ನ ಪಡ್ಕೊಳ್ಬೇಕಂದ್ರೆ ನೀವ್ ಏನ್ ಮಾಡ್ಬೇಕು? ಈಗಾಗಲೇ ನಮ್ಮ ರಾಜ್ಯದಲ್ಲಿ 7 ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ ಕೇಂದ್ರ ಸರ್ಕಾರ. ಹಾಗಾದ್ರೆ ಯಾಕೆ? ಈ ಎಲ್ಲ ವಿಷಯದ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಮ ಮುಂದೆ ಇಡುವಂತಹ ಪ್ರಯತ್ನ ಮಾಡ್ತೀನಿ. ಟೋಟಲಿ PM Kisan ಸಂಬಂಧಪಟ್ಟಂತಹ ಪ್ರತಿಯೊಂದು ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಿಗತ್ತೆ, 100% ಸಿಗತ್ತೆ. ಸೊ ನಿಮಗೆ ಲೈವ್ ಪ್ರೂಫ್ ಸಮೇತ ಇವತ್ತೇ ರಿಲೀಸ್ ಆಗ್ತಾ ಇದೆ ಅನ್ನುವಂಥದ್ದನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ನೀವು ಏನೂ ಮಾಡೋದಿಲ್ಲ, ಇಲ್ಲಿ ನೋಡಿ 2 ಆಗಸ್ಟ್ ಅಂತ ಇದೆ. ಸೊ ಸರಿಯಾಗಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆಗಸ್ಟ್ 2ನೇ ತಾರೀಕು ನಿಮ್ಮ ಖಾತೆಗಳಿಗೆ PM Kisan ಹಣ ರಿಲೀಸ್ ಆಗತ್ತೆ ಅಂತ ಸ್ವತಃ ಗೂಗಲ್ ಅಲ್ಲಿ ಸರ್ಚ್ ಮಾಡಿ ನೋಡಿದ್ರೆ ಗೊತ್ತಾಗತ್ತೆ. PM Kisan 20th instalment date ಅಂತ ನೀವು ಸರ್ಚ್ ಮಾಡಿ ರಿಲೀಸ್ ಆಗುವಂತಹ ಡೇಟು ನಿಮಗೆ ತೋರಿಸ್ಬಿಡತ್ತೆ. ಅಂದ್ರೆ ಲೈವ್ ಪ್ರೂಫ್ ನಮಗೆ ತೋರಿಸಿ ತೋರಿಸಿ ಅಂತ ಬಹಳಷ್ಟು ಜನ ಕಮೆಂಟ್ ಮಾಡಿದ್ರು. ಅದಕ್ಕೆ ನಿಮ್ಗೆ ಲೈವ್ ಪ್ರೂಫ್ ಸಮೇತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಇವತ್ತೇ ನಿಮಗೆ ಜಮಾ ಆಗ್ತಾ ಇರುವಂತದ್ದು ಸುಮಾರು 20,000 ಕೋಟಿ ಹಣ ಫಂಡ್ ರಿಲೀಸ್ ಆಗತ್ತೆ ಪ್ರತಿಯೊಂದು ಕಂತಿನಲ್ಲಿ. ನಾವ್ ಇದನ್ನ ಗೃಹಲಕ್ಷ್ಮಿ ಯೋಜನೆಗೆ ಕಂಪೇರ್ ಮಾಡಿದ್ರೆ ಗೃಹಲಕ್ಷ್ಮಿಯಲ್ಲಿ 8 ಕಂತುಗಳನ್ನ ಹಾಕಿದ್ದೆ ಆದ್ರೆ ಇದರಲ್ಲಿ ಬರೀ ಒಂದು ಕಂತು ರಿಲೀಸ್ ಆದ್ರೆ ಅಷ್ಟೊಂದು ದುಡ್ಡು ಆಗತ್ತೆ. ಯಾಕಂದ್ರೆ ಇಡೀ ದೇಶದಾದಂತಹ ಎಷ್ಟು ರೈತರಿದ್ದಾರೆ, ಸುಮಾರು 10 ಕೋಟಿ ರೈತರಿದ್ದೀರಿ. 9 ಲಕ್ಷಕ್ಕಿಂತ ಸಾರಿ 10 ಕೋಟಿಯಷ್ಟು ಫಲಾನುಭವಿಗಳಿದ್ರೆ ಅಷ್ಟೆಲ್ಲ ಫಲಾನುಭವಿಗಳಿಗೆ ಜಮಾ ಆಗ್ಬೇಕಲ್ವಾ? ಅದಕ್ಕೋಸ್ಕರ ಅಷ್ಟೆಲ್ಲವೂ ಕೂಡ ಹಣವನ್ನ ಈಗ 20,000 ಕೋಟಿ ಹಣವನ್ನ ವಾರಣಾಸಿಯ ಮುಖಾಂತರ ನಿಮಗೆ 11 ಗಂಟೆಯ ಸುಮಾರು ರಿಲೀಸ್ ಆಗತ್ತೆ. 11 ಗಂಟೆಗೆ ನಿಮ್ಮ ಖಾತೆಗಳಿಗೆ ಈ ಒಂದು PM Kisan ಹಣ ಬರುತ್ತೆ. ಹಾಗಾದ್ರೆ ಈ ದುಡ್ಡು ಇಷ್ಟೊಂದು ಡಿಲೇ ಆಗಿರ್ತಕ್ಕಂಥದ್ದು ಯಾಕೆ ಅಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗ್ತಾ ಇತ್ತು. ಯಾಕಂದ್ರೆ ಇದುವರೆಗೂ ಕೂಡ ಯಾವ ಕಂತಿನಲ್ಲಿ ಕೂಡ ಇಷ್ಟೊಂದು ಎಕ್ಸ್ಟೆಂಡ್ ಆಗಿದ್ದಿಲ್ಲ. ಯಾಕಂದ್ರೆ ಒಂದು ಡೇಟ್ ಫಿಕ್ಸ್ ಮಾಡಿದ್ರೆ ಆ ದಿನಾಂಕದಂದು ನಿಮ್ಮ ಖಾತೆಗಳಿಗೆ ಜಮಾ ಮಾಡ್ತಾ ಇದ್ರು. ಇಲ್ಲಪ್ಪ ಅಂದ್ರೆ ಆ ಡೇಟ್ಗೆ ಜಮಾ ಆಗ್ಲಿಲ್ಲ ಅಂದ್ರೆ ಒಂದು ವಾರದ ಒಳಗಾಗಿ ಡೇಟ್ ಫಿಕ್ಸ್ ಮಾಡಿ ಜಮಾ ಮಾಡ್ತಾ ಇದ್ರು. ಆದ್ರೆ ಒಂದು ತಿಂಗಳಾನುಗಟ್ಲೆ ಇಷ್ಟೊಂದು ಡಿಲೇ ಆಗ್ತಾ ಇರ್ಲಿಲ್ಲ. ಯಾವ ಕಾರಣಕ್ಕಂದ್ರೆ ನಿಮ್ಮ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಿರುವಂತಹ ಕಾರಣಕ್ಕಾಗಿ ವೆರಿಫಿಕೇಶನ್ ಆಗಿದೆ. ಈ ಒಂದು 7 ಲಕ್ಷ ಫಲಾನುಭವಿಗಳನ್ನ ತೆಗೆದಾಕಿದಾರನು ಕೂಡ. ಯಾಕೆ ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ. ಕೆಲವೊಂದಿಷ್ಟು ಜನರು ಫೇಕ್ ಡಾಕ್ಯುಮೆಂಟ್ಸ್ ಗಳಿಂದ PM Kisan ಯೋಜನೆಗೆ ಅಪ್ಲಿಕೇಶನ್ ಹಾಕಿದ್ರು. ಇನ್ನು ಕೆಲವೊಂದಿಷ್ಟು ಜನರು ಪಹಣಿಗೆ ಈ ಒಂದು ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಕೊಂಡಿಲ್ಲ. ಈ ಒಂದು ಕಾರಣಗಳಿಂದ ಫಸಲ್ ಬಿಮಾ ಯೋಜನೆ ನಿಮಗೆ ಜಮಾ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದ್ರೆ ನಮಗೆ ಮತ್ತೆ ಜಮಾ ಆಗ್ಬೇಕು, ನಾವ್ ಎಲಿಜಿಬಲ್ ಇದೀವಿ, ಆದ್ರೂ ಸಹಿತ ದುಡ್ಡು ಬರ್ತಾ ಇಲ್ಲಪ್ಪ ಅಂದ್ರೆ ಏನ್ ಮಾಡ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಬೇಕು. ಒಂದು ಆಧಾರ್ ಕಾರ್ಡ್ ಬಹಳ ದಿನ ಆಯ್ತು ಅಪ್ಡೇಟ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ಅದನ್ನು ಕೂಡ ಅಪ್ಡೇಟ್ ಮಾಡಿಸ್ಕೊಳ್ಬೇಕು. ಸೊ ಇದು ಬಡ ರೇಖೆಗಿಂತ ಕೆಳಗಡೆ ಇರ್ತಕ್ಕಂತಹ ರೈತರಿಗೆ ಜಮಾ ಆಗ್ತಕ್ಕಂತಹ ಸ್ಕೀಮು. ಸಾಕಷ್ಟು ಹೊಲ ಗದ್ದೆಗಳನ್ನ ಹೊಂದಿರತಕ್ಕಂತಹ ಫಲಾನುಭವಿಗಳು ಅಪ್ಲಿಕೇಶನ್ ಹಾಕಿ ದುಡ್ಡನ್ನ ಪಡ್ಕೊಳ್ತಾ ಹೋದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಆಗಬೇಕಾಗಿತ್ತು, ಆಗಿತ್ತು ಕೂಡ. ಯಾಕಂದ್ರೆ ಸರ್ಕಾರದ ದುಡ್ಡು ಫಾಲ್ತು ಹೋಗೋದೇ ಬೇಡ. ಇಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ಹೋದ್ರೆ ಒಳ್ಳೇದು. ಇಲ್ಲಿ ಯಾರಿಗೂ ಬೇಕಾದ್ರೂ ಕೂಡ ದುಡ್ಡು ಕೊಡ್ತಾ ಹೋದ್ರೆ ಸರ್ಕಾರ ತಲೆ ಮೇಲೆ ತಟ್ಟ ಹಾಕೊಂಡ್ ಹೋಗ್ಬೇಕಾಗತ್ತೆ. ಈಗ ರಾಜ್ಯ ಸರ್ಕಾರದ ಪರಿಸ್ಥಿತಿ ಆಗಿದೆ, ಆ ರೀತಿ ಕೇಂದ್ರ ಸರ್ಕಾರದ ಕೂಡ ಆಗೋದ್ ಬೇಡ. ಅದು 4 ತಿಂಗಳಿಗೊಮ್ಮೆ ಕೊಡ್ತಕ್ಕಂತಹ ವಿಚಾರ ಸರಿಯಾಗಿದೆ. ಇನ್ನು ಬಹಳಷ್ಟು ಜನರು ನಮಗೆ ಪ್ರತಿ ತಿಂಗಳು ಕೂಡ ಕೊಡಿ, ಪ್ರತಿ ತಿಂಗಳು ಕೂಡ ಕೊಡ್ತಾರ ಅಂತ ಹೇಳಿಕೆಗಳು ಕೇಳಿ ಬರ್ತಾ ಇದೆ. ಇದು ನಿಜಾನಾ? ಈ ರೀತಿ ನಮಗೆ ಮೆಸೇಜ್ ಕೂಡ ಮಾಡಿದ್ರು, ಕಮೆಂಟ್ ಕೂಡ ಮಾಡಿದ್ರು. ಇದ್ರ ಬಗ್ಗೆ ನಾನು ಒಂದು ಕ್ಲಾರಿಟಿ ಕೊಡ್ತೀನಿ ನಿಮಗೆ. ನೀವು ಕೇಂದ್ರ ಸರ್ಕಾರ ಕೊಡೋಕ್ಕಿಂತ ಮುಂಚೆ ನಾವೇ ಖುದ್ದಾಗಿ ವಿಚಾರ ಮಾಡ್ಬೇಕಾಗತ್ತೆ. ಹೌದು, ಈಗ ರಾಜ್ಯ ಸರ್ಕಾರದ ಪರಿಸ್ಥಿತಿ ಯಾವ ರೀತಿ ಆಗಿದೆ, ಪ್ರತಿ ತಿಂಗಳು ಗೃಹಲಕ್ಷ್ಮಿ ಹಣ ಕೊಡೋದ್ರಲ್ಲಿ. ಇನ್ನು ಇಡೀ ದೇಶದ ಪ್ರತಿಯೊಂದು ರಾಜ್ಯದಲ್ಲಿ ಅಪ್ಲಿಕೇಶನ್ ಹಾಕಿರ್ತಕ್ಕಂತಹ ಪ್ರತಿಯೊಬ್ಬ ರೈತರಿಗೆ 2,000 4 ತಿಂಗಳಿಗೊಮ್ಮೆ ಅಷ್ಟೇ ಅಲ್ಲ, ಪ್ರತಿ ತಿಂಗಳು ಕೂಡ ಕೊಡ್ತಾ ಹೋದ್ರೆ ಪ್ರತಿ ತಿಂಗಳು 20,000 ಕೋಟಿ ಹಣ, ಈಗ 2 ತಿಂಗಳಿಗೆ 40,000 ಕೋಟಿ ಹಣ, ಈ ರೀತಿ ವಾರ್ಷಿಕವಾಗಿ ಎಷ್ಟು ದುಡ್ಡಾಗತ್ತೆ ನೀವೇ ನೋಡಿ. ಇಷ್ಟೆಲ್ಲಾ ದುಡ್ಡನ್ನ ಕೊಡ್ತಾ ಹೋದ್ರೆ ಸರ್ಕಾರದ ಆರ್ಥಿಕ ಪರಿಸ್ಥಿತಿ ಡೆಫಿನೆಟ್ಲಿ ಒಂದೇ ವರ್ಷದಲ್ಲಿ ಕ್ರ್ಯಾಶ್ ಆಗ್ಬಿಡುತ್ತೆ. ಹಾಗಾದ ಕಾರಣಕ್ಕಾಗಿ ಸರ್ಕಾರ ಏನ್ ಮಾಡತ್ತೆ, ಆರ್ಥಿಕ ಹೊರೆ ಬಿದ್ದಿರ್ತಕ್ಕಂತಹ ಕಾರಣಕ್ಕಾಗಿ ಆಟೋಮೆಟಿಕ್ ಆಗಿ ಬೆಲೆಗಳ ಏರಿಕೆಯನ್ನ ಮಾಡ್ಬಿಡತ್ತೆ. ಬೆಲೆಗಳ ಏರಿಕೆ ಆದ ಬಳಿಕ ಆ ಬೆಲೆಗಳನ್ನ ಅಂದ್ರೆ ನಾವು ಏನಾದ್ರೂ ತಗೋಬೇಕಂದ್ರೆ ಆ ಅನಿವಾರ್ಯ ಇರತ್ತೆ ತಗೊಳ್ಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಎಷ್ಟೇ ದುಡ್ಡು ಬಿದ್ರು ಸಹಿತ ನಾವು ಕೊಟ್ಟು ತಗೊಳ್ಬೇಕಾಗತ್ತೆ. ಇಲ್ಲಿಂದ 2,000 ಬಂದ್ರೆ ಇಲ್ಲಿ ಎಷ್ಟೋ ಬೆಲೆ ಏರಿಕೆ ಆಗಿರತ್ತೆ. ಹಾಗಾಗಿ ಆ ಬೆಲೆ ಏರಿಕೆ ಕಾರಣದಿಂದಾಗಿ ಆ ನಾವೇ ಖುದ್ದಾಗಿ ಆ ಒಂದು ಬೆಲೆಯ ಆರ್ಥಿಕ ಹೊರೆಯನ್ನ ಅನುಭವಿಸ್ಬೇಕಾಗತ್ತೆ. ಹಾಗಾಗಿ ಇಷ್ಟೆಲ್ಲಾ ಬೇಡ, 4 ತಿಂಗಳಿಗೊಮ್ಮೆ ಕೊಡುವಂತದ್ದು ಸರ್ಕಾರಕ್ಕೂ ಕೂಡ ಅಷ್ಟೊಂದು ಪ್ರಾಬ್ಲಮ್ ಇಲ್ಲ. ಇಂತಿಷ್ಟು ಅಂತ ಹೇಳ್ಬಿಟ್ಟು ಸರ್ಕಾರ ಆ ರೈತರಿಗೆ ತೆಗೆದಿಟ್ಟು ಬಿಟ್ಟಿರುತ್ತೆ, ಮೀಸಲಿಟ್ಟು ಬಿಟ್ಟಿರುತ್ತೆ. ಅದಕ್ಕೋಸ್ಕರ ಸರ್ಕಾರಕ್ಕೂ ಆರ್ಥಿಕ ಅಷ್ಟೊಂದು ಹೊರೆ ಬೀಳೋದಿಲ್ಲ. ಈ ಕಡೆ ಜನರಿಗೂ ಕೂಡ ಒಂದು ಕಡೆ ಹೆಲ್ಪ್ ಆದಂಗ ಆಗತ್ತೆ. ಆ ಬೆಳೆಗಳ ಔಷಧಿಗಳಿಗಾಗಿರ್ಲಿ, ಬೆಳೆ ಬೆಳೆಯೋದಕ್ಕಾಗಿರ್ಲಿ, ಇನ್ನಿತರ ಸೌಲಭ್ಯಗಳಿಗೆ ಅವರು ಯೂಸ್ ಮಾಡ್ಕೊಳ್ತಾರೆ. ವಾರ್ಷಿಕವಾಗಿ 6,000 ಹಣದ ಬಗ್ಗೆ ನಾವು ವಿಚಾರ ಮಾಡಿದ್ರೆ ನಮ್ಗೆಲ್ಲೋ ಯೂಸ್ ಆಗತ್ತೆ. ಆದ್ರೆ ಬರೀ 2000 ಅಂತ ವಿಚಾರ ಮಾಡಿದ್ರೆ ಅದು ಯಾವ್ದು ರೀತಿಯಾಗಿ ಯೂಸ್ ಇಲ್ಲ ಅಂತ ಅನ್ಕೊಳ್ಬಹುದು. ಆದ್ರೆ ವಾರ್ಷಿಕವಾಗಿ 6000 ಬರುತ್ತಲ್ವಾ, ಅದರಿಂದ ಎಷ್ಟೋ ಹೆಲ್ಪ್ ಆಗತ್ತೆ, ಅದನ್ನ ಯೂಸ್ ಮಾಡ್ಕೊಳ್ಳಿ. ಈಗ ಪ್ರತಿ ತಿಂಗಳು ಕೊಡ್ತಾ ಹೋದ್ರೆ ಸರ್ಕಾರ ದಿಕ್ಕು ದಿವಾಳಿ 100% ಆಗತ್ತೆ. ಈಗಾಗಲೇ ನಮ್ಮ ರಾಜ್ಯ ಸರ್ಕಾರ ಗ್ಯಾರಂಟಿ ಯೋಜನೆಗಳನ್ನು ತಂದ ಮೇರೆಗೆ ಪಿಂಚಣಿ ಯೋಜನೆ ಶಾಶ್ವತ ಯೋಜನೆ, ಅದು ಯಾವುದೇ ಪಕ್ಷ ಬಂದ್ರು ಸಹಿತ ಕೊಡ್ಬೇಕಾಗಿರ್ತಕ್ಕಂಥದ್ದು. ಅಲ್ಲಿ ಕೂಡ ದುಡ್ಡನ್ನ ಸರಿಯಾಗಿ ಹೊಂದಾಣಿಕೆ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಸಾಕಷ್ಟು ಹಾಲಿನ ಬೆಲೆ, ಈಗ ಪೆಟ್ರೋಲ್ ಡೀಸೆಲ್ ಬೆಲೆ, ಮೆಟ್ರೋ ಬೆಲೆ, ಪುರುಷರಿಗೆ ಈ ಒಂದು ಸಾರಿಗೆ ಇಲಾಖೆಯಲ್ಲಿ ಒಂದು ಬಸ್ಗಳಲ್ಲಿ ಟಿಕೆಟ್ ಬೆಲೆ ಏರಿಕೆ ಆಗಿದೆ. ಈ ರೀತಿ ಇನ್ನಿತರ ಕೇಸ್ಗಳಲ್ಲಿ ನಾವು ಹೆಚ್ಚಳ ಆಗಿರ್ತಕ್ಕಂಥದ್ದನ್ನ ಕಾಣ್ತೀವಿ. ತಹಶೀಲ್ದಾರ್ ಆಫೀಸ್ಗಳಲ್ಲಿ ಸಾಕಷ್ಟು ನೀವು ನೋಡ್ತಾ ಇದ್ರಿ, ಕಾಗದ ಪತ್ರಗಳ ಬೆಲೆಗಳು ಏರಿಕೆ ಆಗಿದಾವೆ. ಹೀಗೆ ಎಲ್ಲಾ ವಸ್ತುಗಳಲ್ಲಿ ಬೆಲೆ ಏರಿಕೆ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೇಂದ್ರ ಸರ್ಕಾರವೂ ಕೂಡ ಏರಿಕೆ ಮಾಡ್ತಂದ್ರೆ ನಮಗ್ ಮತ್ತಷ್ಟು ಹೊಡೆತ ಬೀಳತ್ತೆ. ಅದೆಲ್ಲವೂ ಬೇಡ. ಇದು ಕೇಂದ್ರ ಸರ್ಕಾರವು ಕೂಡ ಸ್ಪಷ್ಟಪಡಿಸಿದೆ, ನಾವು ಪ್ರತಿ ತಿಂಗಳು ಕೊಡ್ಲಿಕ್ಕೆ ಆಗೋದಿಲ್ಲ, 4 ತಿಂಗಳಿಗೊಮ್ಮೆನೆ ಕೊಡ್ತೇವೆ ಅಂತಕ್ಕಂತಹ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಮುಂದುವರಿಸ್ತಾರನು ಕೂಡ, ಅದನ್ನ ಸ್ಟಾಪ್ ಮಾಡೋದಿಲ್ಲ. ಬಿಜೆಪಿ ಪಕ್ಷ ಇರುವವರೆಗೂ ಕೂಡ ಕೇಂದ್ರದಲ್ಲಿ ನಿಮಗೆ 2000 4 ತಿಂಗಳಿಗೊಮ್ಮೆ, ವಾರ್ಷಿಕವಾಗಿ 6000 ಬರ್ತಾನೆ ಇರತ್ತೆ. ಇನ್ನು ನಿಮಗೆ ಹೇಳಿದ್ದೀನಿ, ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ಗೋಸ್ಕರ ಎಷ್ಟೊಂದು ಡಿಲೇ ಆಗಿತ್ತು. ಈಗಾಗಲೇ ನಮ್ಮ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಅನೇಕ ರಾಜ್ಯದಲ್ಲಿ ಅನೇಕ ಫಲಾನುಭವಿಗಳನ್ನ ತೆಗೆದಾಕಿದ್ದಾರೆ. ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗಂದ್ರೆ, ನಾನು ಈಗಾಗಲೇ ಇದರ ಬಗ್ಗೆ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಯಾಕಂದ್ರೆ ಬರೀ ಸ್ಕೀಮ್ಸ್ ಗಳಿಗೋಸ್ಕರ ಅಷ್ಟೇ ಅಲ್ಲ, ನಿಮ್ಮ ಹೊಲ ಗದ್ದೆಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಬೇಕು. ಇನ್ಯಾವನೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಬೋದು. ನಿಮ್ಮ ಹೊಲ ಗದ್ದೆಗಳಿಗೆ ನೀವೇ ಕೋರ್ಟ್ ಕಚೇರಿ ಅಂತ ಅಲ್ದಾಡ್ಬಿಟ್ಟು ನೀವೇ ದುಡ್ಡನ್ನ ಸುರಿಬಾರ್ದು ಅಂತ ನಾನು ಹೇಳ್ತಾ ಇದ್ದೀನಿ. ಇದು ಯಾರಿಗೆ ಮೂರ್ಖತನ ಅನ್ಸತ್ತೆ, ಅವರೇ ಖುದ್ದಾಗಿ ಮೂರ್ಖರಾಗಿರ್ತಾರೆ. ಯಾಕಂದ್ರೆ ಹೊಲ ಗದ್ದೆಗಳು ಹೋದ ಮೇಲೆ ಅನುಭವ ಆಗತ್ತೆ, ಅಲ್ಲಿವರೆಗೂ ಕೂಡ ಅನುಭವ ಆಗಲ್ಲ. ಯಾಕಂದ್ರೆ ಈ ರೀತಿ ಪರಿಸ್ಥಿತಿ ಬಂದಿರುವಂತದ ರೈತರನ್ನ ನಾವು ಕಾಣಿದೀವಿ. ನಮ್ಮ ರಾಜ್ಯದಲ್ಲಿನೇ ಸಾಕಷ್ಟು ಕಡೆ ಈ ರೀತಿ ಆಗಿದೆ. ಅದನ್ನ ಸ್ವತಃ ಸ್ಪಷ್ಟಪಡಿಸಿರುವಂತದ್ದು ಕಂದಾಯ ಇಲಾಖೆ ಸಚಿವರಂತಹ ಕೃಷ್ಣ ಬೈರೇಗೌಡರು ಅವರು ಕೂಡ ತಿಳಿಸಿದ್ದಾರೆ ಒಂದು ವಿಡಿಯೋನ ಮುಖಾಂತರ. ಈ ರೀತಿ ಕೇಸ್ಗಳು ಬಹಳಷ್ಟು ಕಡೆ ಆಗಿದಾವೆ. ಅದಕ್ಕೋಸ್ಕರ ಎಚ್ಚರಿಕೆಯಿಂದಿರಿ. ನಿಮ್ಮ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳಿ, ಒಂದು ಪಾಸ್ಪೋರ್ಟ್ ಸೈಜ್ 2 ಫೋಟೋಗಳನ್ನ ತೆಗೆದುಕೊಳ್ಳಿ, ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಇಷ್ಟೇ ನೀವು ತೆಗೆದುಕೊಂಡಿದ್ದೆ ಆದ್ರೆ ಇನ್ನೊಂದು ಮೊಬೈಲ್ ಸಂಖ್ಯೆ, ಅದನ್ನ ನೀವು ನಿಮ್ಮ ತಾಲೂಕು ಗ್ರಾಮ ಪಂಚಾಯಿತಿಗಳಿಗೆ ಹೋಗಿ ಅಲ್ಲಿ ನೀವು ಲಿಂಕ್ ಮಾಡಿಸ್ಕೊಳ್ಬಹುದು. ಗ್ರಾಮ ಲೆಕ್ಕಾಧಿಕಾರಿಗಳಿರ್ತಾರೆ, ಅವ್ರ ಹತ್ರ ಲಿಂಕ್ ಮಾಡಿಸ್ಕೊಳ್ಬಹುದು ಅಂತ ಬಹಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಅದನ್ನ ನಾನ್ ನಿಮ್ ಮುಂದೆ ಇಡುವಂತಹ ಪ್ರಯತ್ನ ಮಾಡಿದ್ದೀನಿ. ಸೊ ಇದನ್ನ ಹೊರತುಪಡಿಸಿ ಏನೇ ಸ್ಕೀಮ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾಗಿದ್ದರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ಕೂಡ ಫಾಲೋ ಮಾಡಿ. ಅಲ್ಲಿ ಕೂಡ 1,16,000 ಸ್ನೇಹಿತರಿದ್ದಾರೆ. ಸೊ ನೀವು ಕೂಡ ಫಾಲೋ ಮಾಡ್ಕೊಂಡು ನಮ್ಮ ಸ್ನೇಹಿತರಲ್ಲಿ ಒಬ್ರಾಗ್ಬೋದು, ನಮ್ಮ ಕುಟುಂಬದಲ್ಲಿ ಒಬ್ರಾಗ್ಬೋದು. ಮೆಸೇಜ್ ಮಾಡಿ, ಡೆಫಿನೆಟ್ಲಿ ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ತಡವಾದ್ರೂ ಡೆಫಿನೆಟ್ಲಿ ರಿಪ್ಲೈ ಕೊಡ್ತೀನಿ. ಸೊ ಈ ಒಂದು ಅಪ್ಡೇಟ್ ಅನ್ನ ನಿಮ್ಮ ಸ್ನೇಹಿತರಿಗೆ, ರೈತರಿಗೆ ಮುಖ್ಯವಾಗಿ ಶೇರ್ ಮಾಡೋದನ್ನ ಮರಿಬೇಡಿ.